ಅವರು ಒಂದೊಂದು ಒಂದೊಂದು ಹೇಳ್ತಾ ಇದ್ದೀರಾ. ರಂಗನಾಥ್ ಒಂದು ಹೇಳ್ತಾ ಇದ್ದಾರೆ, ಹನುಮಕ್ಕನವರು ಒಂದು ಹೇಳ್ತಾ ಇದ್ದಾರೆ, ಎಲ್ಲ ನೀವು ಮೀಡಿಯಾದವ್ರು ಹೇಳ್ತಾ ಇದ್ದೀರಾ, ಎಲ್ಲ ಕತೆಗಳು ಕಟ್ಟಿ ಕಟ್ಟಿ ಹೇಳ್ತಾ ಇದ್ದೀರಾ. ಅರ್ಥ ಆಯ್ತಾ? ಆಪೋಸಿಟ್ ಶತ್ರುಗಳು ಇರ್ತಾರೆ. ಶತ್ರುಗಳು ದರ್ಶನ್ ಮೇಲೆ ಸುದೀಪ್ ಕಡೆಯವರು ದರ್ಶನ್ಗೆ ಹೇಳ್ತಾರೆ, ದರ್ಶನ್ ಕಡೆಯವರು ಸುದೀಪ್ ಹೇಳ್ತಾರೆ, ಉಮಾಪತಿ ಅವ್ರಿಗೆ ಆಗಲ್ಲ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ. ಇದೆಲ್ಲ ನಂಬ್ಕೊಂಡು ಸಾಮಾನ್ಯ ಜನ ಒಬ್ಬ ಇನ್ನೋಸೆಂಟ್ ಬೈಯಕ್ಕಾಗುತ್ತಾ? ಯಾರು ಬಂದ್ಬಿಡ್ತು ದರ್ಶನ್ ಮೊಬೈಲ್ ಇದೆ ಅಂದ್ರೆ, ಇವಾಗ ದರ್ಶನ್ ಕಾರು ಎತ್ಕೊಂಡು ಹೋಗಿ 10 ಕಾರ್ ಇರುತ್ತೆ ದರ್ಶನ್ಗೆ, ಅರ್ಥ ಆಯ್ತಾ? ಮೊಬೈಲು ಯಾವುದೋ ಒಂದು ಕಾರಲ್ಲಿ 10 ಕಾರಲ್ಲಿ ಯಾವುದೋ ಒಂದು ಕಾರಲ್ಲಿ ಹೋಗಿರುತ್ತೆ, ಮೊಬೈಲ್ ಒಳಗೆ ಇರುತ್ತೆ. ಹಂಗಂತ ಅವ್ರ ಮೊಬೈಲ್ ಇದೆ, ಅವ್ರ ಕಾರ್ ಇದೆ ಅಂತ ಪೊಲೀಸ್ ಅವ್ರು ಕರ್ಸೋ ಸಂಭವ ಇದೆ. ಟಿವಿ ಅವ್ರು ನಂಬ್ಕೊಂಡು ನಾವು ಸ್ಟೇಟ್ಮೆಂಟ್ ಹೊಡೆಯೋಕ್ಕಾಗಲ್ಲ. ಯಾವುದಕ್ಕೆ ಅವರು ಇವಾಗ ದೊಡ್ಡ ಫ್ಯಾನ್ ಅಂದ್ರೆ ಜನ ಜಾಸ್ತಿ ಬರ್ತಾರೆ ಅಂತ ಅವ್ರು ಟಾರ್ಪಲ್ ಹಾಕಿದ್ದಾರೆ ಹೊರತು ದರ್ಶನ್ ಪ್ರೊಟೆಕ್ಟ್ ಮಾಡೋಕ್ಕಲ್ಲ. ಯಾಕಂದ್ರೆ ನೀವು 1,000 ಜನ ಹೋಗಿ ಸ್ಟೇಷನ್ ಮುಂದೆ ಮುತ್ತಿಗೆ ಹಾಕ್ಬಿಟ್ರೆ ನ್ಯಾಷನಲ್ ಚಾನಲ್ ಅವರು, ಲೋಕಲ್ ಚಾನಲ್ ಅವರು, ಫ್ಯಾನ್ಸು, ದರ್ಶನ್ ಫ್ಯಾನ್ಸು, ಆಮೇಲೆ ಆಪೋಸಿಟ್ ಅವರು ತಿಳ್ಕೊಳಕ್ಕೆ ಎಲ್ಲವೂ ಅಲ್ಲಿ ತುಂಬ್ಕೊಂಡ್ಬಿಟ್ರೆ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಅವ್ರು ಕೆಲಸ ಮಾಡೋದು ಬೇಕಾಗಿಲ್ಲ, ವೆಹಿಕಲ್ ಬರೋದು ಬೇಕಾ, ಬೇರೆ ಜನನೂ ಬರ್ತಾರಲ್ಲ ಕೇಸ್ಗಳು ತೊಗೊಂಡು, ಬರೀ ದರ್ಶನ್ ಒಬ್ರೇನಾ? ಅದಕ್ಕೆ ಅವ್ರು ಟಾರ್ಪಲ್ ಹಾಕೊಂಡಿರ್ತಾರೆ. ಅಂದ್ರೆ ಕೆಲವು ಒಬ್ಬ ಒಂದೊಂದು ಟಿವಿ ಒಂದೊಂದು ಹೇಳ್ತಾ ಇದ್ದಾರೆ. ಒಬ್ರು ಹೇಳ್ತಾರೆ ಅಲ್ಲಿಂದ ಎತ್ತಾಕೊಂಬಂದ್ರು ಅಂತಾರೆ ಒಬ್ರು, ಇನ್ನೊಬ್ರು ಹೇಳ್ತಾರೆ ಫೋನ್ ಮಾಡಿ ಕರ್ಸಿದ್ದು ಅಂತಾರೆ, ಆಮೇಲೆ ಇನ್ನೊಬ್ರು ಹೇಳ್ತಾರೆ ಆ ಹುಡುಗಿನ ಜೊತೆಗಿದ್ಲು ಅಂತಾರೆ, ಹುಡುಗಿ ಮುಂದೆ ಹೊಡೆದಿದ್ರು ಅಂತಾರೆ. ಯಾರೋ ಎರಡನೇ ಹೆಂಡತಿ ಹೇಳ್ತಾ ಇದ್ದೀರಲ್ಲ, ಪವಿತ್ರ ಗೌಡನ ಎರಡನೇ ಹೆಂಡತಿ. ನೀವು ದರ್ಶನ್ ಇವಾಗ ಏನಾಗಿದೆ ಅಂದ್ರೆ, ಇವಾಗ ಯಾರೋ ಹೋಮ್ ಮಿನಿಸ್ಟರ್ ಆಗಲಿ, ಟಿವಿ ಅವರ ಇವರು ಹೋಮ್ ಮಿನಿಸ್ಟರ್ ಆಗಲಿ, ಇಲ್ಲ ಪೊಲೀಸ್ ಕಮಿಷನರ್ ಆಗಲಿ ಇಲ್ಲಿವರೆಗೂ ಏನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ನೀವು ಎಲ್ಲ ಮಾಧ್ಯಮದವರು ಒಂದೊಂದು ಒಂದೊಂದು ಹೇಳ್ತಾ ಇದ್ದೀರಾ. ರಂಗನಾಥ್ ಒಂದು ಹೇಳ್ತಾ ಇದ್ದಾರೆ, ಹನುಮಕ್ಕನವರು ಒಂದು ಹೇಳ್ತಾ ಇದ್ದಾರೆ, ಎಲ್ಲ ನೀವು ಮೀಡಿಯಾದವ್ರು ಹೇಳ್ತಾ ಇದ್ದೀರಾ, ಎಲ್ಲ ಕತೆಗಳು ಕಟ್ಟಿ ಕಟ್ಟಿ ಹೇಳ್ತಾ ಇದ್ದೀರಾ. ಅರ್ಥ ಆಯ್ತಾ? ಕಮಿಷನರ್ ಬಂದು ಅವರೇ ಅದಕ್ಕೆ ಯಾರು ಬಂದು ಸ್ಟೇಟ್ಮೆಂಟ್ ಹೊಡಿಬೇಕು, ಏನಾಯ್ತು ಏನಾಯ್ತು ಅಂತ. ಕಮಿಷನರ್ ಬಂದು ರಿಲಯಬಲ್ ಸೋರ್ಸ್ ಇಂದ ನಿಮ್ಗೆ ಇನ್ಫಾರ್ಮೇಶನ್ ಬಂದಿಲ್ಲ. ದರ್ಶನ್ ಬಂದು ಇವಾಗ ಏನಂದ್ರೆ ನಿಮ್ಗೆಲ್ಲ ಗೊತ್ತು, ಕರ್ನಾಟಕ ನಂಬರ್ 1 ಸ್ಟಾರು, ಅರ್ಥ ಆಯ್ತಾ? ಆ ನಂಬರ್ 1 ಸ್ಟಾರು ಇದಾರೆ, ಒಂದು ಯಾವುದೋ ಇನ್ಸಿಡೆಂಟ್ ಆಗಿದೆ, ಕರೆಸಿದ್ದಾರೆ ಅಂದ್ರೆ ಅವ್ರ ಕಡೆ ಫ್ಯಾನ್ಸು ಯಾರೋ ಕರೆಸಿದ್ದಾರೆ. ಟಿವಿ ಅವ್ರು ಹೇಳ್ತಾ ಇದ್ದಾರೆ, ಒಂದೊಂದು ಟಿವಿ ಅವ್ರು ಒಂದೊಂದು ಹೇಳ್ತಾ ಇದ್ದಾರೆ. ಕಮಿಷನರ್ ಅಥವಾ ಹೋಮ್ ಮಿನಿಸ್ಟರ್ ಕರೆಕ್ಟಾಗಿ ಬಂದು ಸ್ಟೇಟ್ಮೆಂಟ್ ಹೊಡೆದಿಲ್ಲ. ಅಲ್ಲಿವರೆಗೂ ನಾವೇನು ಹೇಳಕ್ಕಾಗಲ್ಲಪ್ಪ.
ಅಂದ್ರೆ ಈ ಪ್ರಕರಣ ನಿಮ್ಮ ದೃಷ್ಟಿಯಿಂದ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಗೇನು ಅನ್ಸುತ್ತೆ ಅಂದ್ರೆ, ಇವಾಗ ಫ್ಯಾನ್ಸ್ಗಳೇನಾಗುತ್ತೆ ನಿಮಗೆ ಗೊತ್ತು, ಸುಮಾರು ಜನ ಫ್ಯಾನ್ಸ್ಗಳು ಅವ್ರ ಹೀರೋಗಳ ಮೇಲೆ ಅವ್ರವ್ರು ಜಗಳ ಆಡ್ತಾರೆ. ಅಂದ್ರೆ ಒಂದು ಸುದೀಪ್ ಫ್ಯಾನ್ಸ್ ಇರ್ಬೋದು, ದರ್ಶನ್ ಫ್ಯಾನ್ಸ್ ಇರ್ಬೋದು, ಇವ್ರು ಅವ್ರ ಮೇಲೆ ಕೋಪಕ್ಕೆ ಅಥವಾ ಏನೋ ಒಂದು ಕಮೆಂಟ್ ಹಾಕಿದ್ರು, ಇವ್ರು ಅವ್ರ ಮೇಲೆ ಕಮೆಂಟ್ ಹಾಕಿದ್ರು, ಇವ್ರು ಅವ್ರ ಮೇಲೆ ಕಮೆಂಟ್ ಹಾಕ್ಬೋದು, ಇಲ್ಲ ಅವ್ರೇನಲ್ಲ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಇದೆ ಅವ್ರ ಬಗ್ಗೆ ಏನೋ ಕಮೆಂಟ್ ಹಾಕಿದ್ರು, ಫೇಸ್ಬುಕ್ಕಲ್ಲಿ ನಡೀತಾ ಇರುತ್ತೆ. ಆ ಕಮೆಂಟ್ಗೆ ಅವ್ರ ಫ್ಯಾನ್ಸ್ ಹೋಗಿ ಏನೋ ಮಾಡಿರ್ಬೋದು. ಅಂದ್ರೆ ಇವಾಗ ದರ್ಶನ್ ಫ್ಯಾನ್ಸ್ ಏನೋ ಮಾಡಿರ್ಬೋದು, ಇಲ್ಲ ಸುದೀಪ್ ಫ್ಯಾನ್ಸ್ ಏನೋ ಮಾಡಿರ್ಬೋದು. ದರ್ಶನ್ ಮನೇಲಿ ಇರ್ತಾರೆ, ಇಲ್ಲ ಇವಾಗ ದರ್ಶನ್ ಕಾರ್ ಬಂದ್ಬಿಡ್ತು, ದರ್ಶನ್ ಮೊಬೈಲ್ ಇದೆ ಅಂದ್ರೆ ಇವಾಗ ದರ್ಶನ್ ಕಾರು ಎತ್ಕೊಂಡು ಹೋಗಿ 10 ಕಾರ್ ಇರುತ್ತೆ ದರ್ಶನ್ಗೆ, ಅರ್ಥ ಆಯ್ತಾ? ಮೊಬೈಲು ಯಾವುದೋ ಒಂದು ಕಾರಲ್ಲಿ 10 ಕಾರಲ್ಲಿ ಯಾವುದೋ ಒಂದು ಕಾರಲ್ಲಿ ಹೋಗಿರುತ್ತೆ, ಮೊಬೈಲ್ ಒಳಗೆ ಇರುತ್ತೆ. ಹಂಗಂತ ಅವ್ರ ಮೊಬೈಲ್ ಇದೆ, ಅವ್ರ ಕಾರ್ ಇದೆ ಅಂತ ಪೊಲೀಸ್ ಅವ್ರು ಕರ್ಸೋ ಸಂಭವ ಇದೆ. ಟಿವಿ ಅವ್ರು ನಂಬ್ಕೊಂಡು ನಾವು ಸ್ಟೇಟ್ಮೆಂಟ್ ಹೊಡೆಯೋಕ್ಕಾಗಲ್ಲ. ಯಾವುದೇ ಮೀಡಿಯಾದವ್ರು ನೋಡ್ಕೊಂಡು ನಮ್ಮ commissioner reliable source, commissioner, home minister ಅವರಿಂದ ಬಂದು, ಇಲ್ಲ ಕೋರ್ಟಲ್ಲಿ ಏನೋ ಬೈ ಚಾನ್ಸ್ FIR ಆದ್ರೆ ಅದ್ರ ಮೇಲೆ ಜಡ್ಜ್ ಏನನ್ನ ಹೇಳಿದ್ರೆ ಅದ್ರ ಮೇಲೆ ನಂಬೋದೇ ಹೊರತು ಟಿವಿ ಅವ್ರ ಮಾಧ್ಯಮದವರು ಇಲ್ಲಿವರೆಗೂ ನಂಬಕ್ಕಾಗಲ್ಲ.
ಅಂದ್ರೆ ಇವಾಗ ಇಲ್ಲಿವರೆಗೆ ಏನ್ ಹೇಳಿಕೆಗಳು ಬಂದಿದಾವೆ ಆಚೆ, ನಾನು ಹೋಗಿದ್ದೆ ಅಂತ ಅವ್ರೇನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಬಂದಿದೆ, ಇದೆಲ್ಲ ಅಧಿಕೃತವಾಗಿ ಕಮಿಷನರ್ ಅಥವಾ ಪೊಲೀಸ್ ಇಲಾಖೆಯಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಅಂದ್ರೆ ಇನ್ಸ್ಪೆಕ್ಟ್ರು ಇವಾಗ ಕನ್ಸರ್ನ್ ಇನ್ಸ್ಪೆಕ್ಟ್ರು ಯಾರನ್ನ ಸ್ಟೇಟ್ಮೆಂಟ್ ಬಂದು ಕೊಟ್ಟಿದ್ದಾರೆ? ಯಾರನ್ನ ಟಿವಿಯಲ್ಲಿ ಬಂದು ಹೇಳಿದಾರಾ? ಇಲ್ಲ. ಯಾಕಂದ್ರೆ ಟಿವಿ ಅವ್ರು ಏನು ಅಂದ್ರೆ ಒಂದೊಂದು ಊಹಾಪೋಹ ರಿಲಯಬಲ್ ಸೋರ್ಸ್ ತಗೊಂಡಿರ್ತಾರೆ. ಕೆಲವು ಒಬ್ಬ ಒಂದೊಂದು ಟಿವಿ ಒಂದೊಂದು ಹೇಳ್ತಾ ಇದ್ದಾರೆ. ಒಬ್ರು ಹೇಳ್ತಾರೆ ಅಲ್ಲಿಂದ ಎತ್ತಾಕೊಂಬಂದ್ರು ಅಂತಾರೆ ಒಬ್ರು, ಇನ್ನೊಬ್ರು ಹೇಳ್ತಾರೆ ಫೋನ್ ಮಾಡಿ ಕರ್ಸಿದ್ದು ಅಂತಾರೆ, ಆಮೇಲೆ ಇನ್ನೊಬ್ರು ಹೇಳ್ತಾರೆ ಆ ಹುಡುಗಿನ ಜೊತೆಗಿದ್ಲು ಅಂತಾರೆ, ಹುಡುಗಿ ಮುಂದೆ ಹೊಡೆದಿದ್ರು ಅಂತಾರೆ. ಯಾರೋ ಎರಡನೇ ಹೆಂಡತಿ ಹೇಳ್ತಾ ಇದ್ದೀರಲ್ಲ, ಪವಿತ್ರ ಗೌಡನ ಎರಡನೇ ಹೆಂಡತಿ, ಹಂಗೆ ಹಿಂಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಸ್ಟೇಟ್ಮೆಂಟ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ರಿಲಯಬಲ್ ಸೋರ್ಸ್ ಯಾರು? ಇವಾಗ ಕಮಿಷನರ್ ದಯಾನಂದ್ ಅವರು, ಇಲ್ಲ ಹೋಮ್ ಮಿನಿಸ್ಟ್ರು, ಎಲ್ಲ ತಿಳ್ಕೊಂಡು, ಇಲ್ಲ ಬೆಂಗಳೂರು ಯಾರು ಇನ್ಚಾರ್ಜು DK Shivakumar, ಇವ್ರ ಮೂರಿಂದ ಯಾರೋ ಒಬ್ರು ಬರ್ಬೇಕು ಸ್ಟೇಟ್ಮೆಂಟ್. ಅವ್ರು ಬಂದು ಇದು ಸರಿ ಇಲ್ಲ, ಅವ್ರೇನ್ ಹೇಳ್ತಾರೆ ಪರಮೇಶ್ವರು, ಕಾನೂನು ಅದ್ರ ಕ್ರಮ ತಗೊಳುತ್ತೆ ಅಂತ ಹೇಳಿದ. ಅಂದ್ರೆ ಏನಾಯ್ತು ಅಂತ ಹೇಳಿದ. ಇನ್ನ ದರ್ಶನ್ ಪಾತ್ರ ಇದೆಯಾ? ಆಯ್ತಾ, ದರ್ಶನ್ ಏನ್ ಹೇಳ್ತಾ ಇದಾರೆ? ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಸ್ಟೇಟ್ಮೆಂಟ್ ಹೊಡಿತಾರೆ ಅದು, ಹೌಲ್ವಾ? ಅವ್ರದ್ದು ಕೇಳಬೇಕಾ ನಾವಿಲ್ಲ ಮೀಡಿಯಾದವ್ರು ಕೇಳ್ಬೇಕು ಹೇಳಿ?
ಈಗ ಅದು ದರ್ಶನ್ ಅವ್ರು ನನಗೇನು ಗೊತ್ತಿಲ್ಲ ಅಂತ ಹೇಳ್ತಿರುವಂತ ಹೇಳಿಕೆ ಎಲ್ಲಿಂದ ಬಂತು ಆಚೆ?
ನನಗೇನು ಗೊತ್ತಿಲ್ಲ ಅಂದ್ರೆ ಇವಾಗ ಅವ್ರ ಫ್ಯಾನ್ಸು, ಇವಾಗ 10 ಕಾರ್ ಇದ್ರೆ ಒಂದು ಕಾರ್ ಎತ್ಕೊಂಡು ಅವ್ರ ಫ್ಯಾನ್ಸ್ ಹೋಗಿರ್ತಾರೆ, ಫ್ಯಾನ್ಸು ಇಲ್ಲ ಅವ್ರ ಜೊತೆ ಬೌನ್ಸರ್ಗಳು ಎತ್ಕೊಂಡು ಹೋಗಿರ್ತಾರೆ. ಇವಾಗ ನೀವು ದರ್ಶನ್ ಅಂದ್ರೆ ಇವಾಗ ನಾನು ದರ್ಶನ್ ಫ್ಯಾನ್ ಅಂತ ದರ್ಶನ್ ಎಲ್ಲ ನೋಡ್ತಾ ಇರ್ತೀನಿ. ಅವ್ರ ಬೌನ್ಸರ್ಗಳು ಪವಿತ್ರ ಗೌಡ ಅವರು ಎತ್ತಿಗೆ ಏನಾದ್ರು ಹೇಳಿದ್ರೆ ಅವ್ರು ನೋಡ್ಕೊಂಡು ಅವ್ರು ಹೋಗಿರ್ತಾರೆ. ದರ್ಶನ್ ಹೇಳಿದ್ರೆ ಹೋಗಿರೋ ಸಂಭಾವನೆ ಇರುತ್ತೆ. ಅಂದ್ರೆ ದರ್ಶನ್ ಗೊತ್ತಿಲ್ದಿರೋ ಅವರು ಅವ್ರ ಬೌನ್ಸರ್ಗಳು ಆ ಅಣ್ಣನ್ಗೆ ಹೇಳೋದು ಬೇಡ ಆ ಥರ ಇರ್ಬೇಕು ಹೋಗಿರ್ತಾರೆ, ಚಾನ್ಸಸ್ ಇದೆ. ಅದಕ್ಕೆ ಅವ್ರು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ನಮ್ಗೆ ಗೊತ್ತಿಲ್ವಲ್ಲ, ನೀವು ಟಿವಿ ಅವ್ರು ಹೇಳ್ತಾ ಇರೋದಲ್ಲ, ಟಿವಿ 10 ಜನ 10 ಹೇಳ್ತಾ ಇರ್ತೀರ ಅಲ್ವಾ? ನಾವು ಟಿವಿ ಅಲ್ಲ, ರಿಲಯಬಲ್ ಸೋರ್ಸ್ ಇಂದ ಹೇಳ್ಬೇಕು. ಯಾಕಂದ್ರೆ ಒಂದು ಮನುಷ್ಯ, ಒಂದು ಹೀರೋ ಹೆಂಗಂದ್ರೆ ಹಂಗೆ ಜನ ಮಾತಾಡ್ಕೊಳಂಗಿಲ್ಲ. ಅಂದ್ರೆ ಜನ ಆಯ್ಕೆ ಮಾಡ್ತಾರೆ. ಇವಾಗ ರಿಲಯಬಲ್ ಸೋರ್ಸ್ ಇಂದ ಬಂದ್ಬಿಡ್ಲಿ, ಕೋರ್ಟ್ಗೆ ಆಗ್ಬಿಡ್ಲಿ, ಅಲ್ಲಿವರೆಗೂ ಏನೋ ಮಾತಾಡಿ ಒಂದು ಕ್ಯಾರೆಕ್ಟರ್ ಅಸಸಿನೇಷನ್ ಮಾಡಬೇಕಾ ಬೇಡ ಇಲ್ಲ. ನಡೆದಿರುತ್ತೆ ಇಲ್ಲ ನಡೆದಿರೋದು ಇರ್ಬೋದು. ಅಂದ್ರೆ ಟಿವಿ ಅವರು ಹೂವಾಪೋಹ ಮಾಡ್ತಾ ಇರ್ತಾರೆ. ಅಂದ್ರೆ ಇವಾಗ ನೋಡಿ, ಇವಾಗ ಆಲ್ರೆಡಿ ಟಾರ್ಪಲ್ ಹಾಕ್ಬಿಟ್ಟಿದ್ದಾರೆ. ಯಾಕೆ ಟಾರ್ಪಲ್ ಹಾಕಿದ್ದಾರೆ ಅಂದ್ರೆ ಎಲ್ಲ ಟಿವಿ ಅವರು ಬಂದು ಅಲ್ಲೇ ಅವ್ರಿಗೆ ಕೆಲಸ ಮಾಡಕ್ ಬರ್ತಾರಲ್ಲ ಪೊಲೀಸವರಿಗೆ. ನೀವು ಹೇಳ್ಬೋದು ಅವ್ನು ಪ್ರೊಟೆಕ್ಟ್ ಮಾಡಕ್ಕೆ, ಅವ್ರು ಸಿಗರೇಟ್ ಸೇದಕ್ಕೆ, ದರ್ಶನ್ ಸಿಗರೇಟ್ ಸೇತಾರೆ, ಕೈ ನಡ್ಕ ಇದೆ, ನಾವು ವಾಕಿಂಗ್ ಮಾಡಬೇಕು, ಅದಕ್ಕೆ ಹಾಕ್ಸ್ಬಿಟ್ಟು ಅವ್ರು ಪ್ರೊಟೆಕ್ಟ್ ಮಾಡಕ್ ಮಾಡ್ತಾ ಇದ್ದಾರೆ, ಪೊಲೀಸ್ ಅವ್ರು ಕವರ್ ಅಪ್ ಮಾಡ್ತಾ ಇದಾರೆ ಅಂತ. ಆದ್ರೆ ಅದಿರಲ್ಲ. ಇವಾಗ ಒಂದ್ 100 ಜನ ಫ್ಯಾನ್ಸು, ಒಂದ್ 100 ಜನ ಇವರು ಟಿವಿ ಅವರೆಲ್ಲ ಹೋಗ್ಬಿಟ್ರೆ ಅಲ್ಲಿ ಪೊಲೀಸ್ ಅವ್ರು ಏನ್ ಕೆಲಸ ಮಾಡಬೇಕು? ಅದಕ್ಕೆ ಅವರು ಇವಾಗ ದೊಡ್ಡ ಫ್ಯಾನ್ ಅಂದ್ರೆ ಜನ ಜಾಸ್ತಿ ಬರ್ತಾರೆ ಅಂತ ಅವ್ರು ಟಾರ್ಪಲ್ ಹಾಕಿದ್ದಾರೆ ಹೊರತು ದರ್ಶನ್ ಪ್ರೊಟೆಕ್ಟ್ ಮಾಡಕ್ಕಲ್ಲ. ಯಾಕಂದ್ರೆ ನೀವು 1,000 ಜನ ಹೋಗಿ ಸ್ಟೇಷನ್ ಮುಂದೆ ಮುತ್ತಿಗೆ ಹಾಕ್ಬಿಟ್ರೆ ನ್ಯಾಷನಲ್ ಚಾನಲ್ ಅವರು, ಲೋಕಲ್ ಚಾನಲ್ ಅವರು, ಫ್ಯಾನ್ಸು, ದರ್ಶನ್ ಫ್ಯಾನ್ಸು, ಆಮೇಲೆ ಆಪೋಸಿಟ್ ಅವರು ತಿಳ್ಕೊಳಕ್ಕೆ ಎಲ್ಲವೂ ಅಲ್ಲಿ ತುಂಬ್ಕೊಂಡ್ಬಿಟ್ರೆ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಅವ್ರು ಕೆಲಸ ಮಾಡೋದು ಬೇಕಾಗಿಲ್ಲ, ವೆಹಿಕಲ್ ಬರೋದು ಬೇಕಾ, ಬೇರೆ ಜನನೂ ಬರ್ತಾರಲ್ಲ ಕೇಸ್ಗಳು ತೊಗೊಂಡು, ಬರೀ ದರ್ಶನ್ ಒಬ್ರೇನಾ? ಅದಕ್ಕೆ ಅವ್ರು ಟಾರ್ಪಲ್ ಹಾಕೊಂಡಿರ್ತಾರೆ. ಅಂದ್ರೆ ಯಾರು ಒಳಗಡೆ ಬರಬಾರ್ದು, ಅಲ್ಲಿ ಕವರ್ ಅಪ್ ಆಗಬಾರ್ದು ಅಂತ. ನೀವು ಎಲ್ಲ ಉಲ್ಟಾ ಲೆಕ್ಕದಲ್ಲಿ ಮಾತಾಡಬಾರ್ದು ಜನ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್ ಆಗಿ ಸಿಗುತ್ತೆ. ಎಲ್ಲಿವರೆಗೂ ರಿಲಯಬಲ್ ಸೋರ್ಸಿಂದ ಆನ್ಸರ್ ಬರಲ್ವೋ ಅಲ್ಲಿವರೆಗೂ ಅವರು ಇನ್ನೋಸೆಂಟೆ ದರ್ಶನ್. ಅಂದ್ರೆ ಒಬ್ಬ ಕಮಿಷನರ್ ಹೇಳ್ಬೇಕು, ಇಲ್ಲ ಹೋಮ್ ಮಿನಿಸ್ಟರ್ ಹೇಳ್ಬೇಕು, ಇಲ್ಲ DK Shivakumar Bengaluru incharge ಹೇಳ್ಬೇಕು ಅಲ್ಲಿವರೆಗೂ. ಇಲ್ಲ ಅಂದ್ರೆ ಕೋರ್ಟಲ್ಲಿ ಪ್ರೂವ್ ಆಗಬೇಕು. ಅಲ್ಲಿವರೆಗೂ ನೀವೇನೇ ಮಾತಾಡಿದ್ರು ಆಮೇಲೆ ಒಂದು ವಾರ ಆದ್ಮೇಲೆ ಎಲ್ಲ ದರ್ಶನ್ ಬಿಟ್ಬಿಟ್ರಪ್ಪ ಅಂತ ಹೇಳ್ಬಾರ್ದು. ಯಾಕಂದ್ರೆ ರಿಲಯಬಲ್ ಸೋರ್ಸಿಂದ ಬರೋವರೆಗೂ ನೀವು ಯಾರ ಮೇಲೂ ಅಪವಾದ ಹಾಕ್ಬಾರ್ದು. ಹಂಗಂದ್ರೆ ದೇಶನ ಹಂಗೆ ಕಾನೂನು ಹಂಗೆ ಅಂತ ಹೇಳಂಗಿಲ್ಲ. ಏನ್ ಬೇಕಾದ್ರೆ ನಡೆದಿರ್ಬೋದು. ಇವಾಗ ಆಪೋಸಿಟ್ ಶತ್ರುಗಳು ಇರ್ತಾರೆ, ಶತ್ರುಗಳು ದರ್ಶನ್ ಮೇಲೆ ಸುದೀಪ್ ಕಡೆಯವರು ದರ್ಶನ್ಗೆ ಹೇಳ್ತಾರೆ, ದರ್ಶನ್ ಕಡೆಯವರು ಸುದೀಪ್ ಹೇಳ್ತಾರೆ, ಉಮಾಪತಿ ಅವ್ರಿಗೆ ಆಗಲ್ಲ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ. ಇದೆಲ್ಲ ನಂಬ್ಕೊಂಡು ಸಾಮಾನ್ಯ ಜನ ಒಬ್ಬ ಇನ್ನೋಸೆಂಟ್ ಬೈಯಕ್ಕಾಗತ್ತಾ?